ಮೇಡಮ್, ಅಡ್ಮಿನಿಸ್ಟ್ರೇಟರ್ ಇದ್ದಾರ?
ಬಂದ್ರಮ್ಮ, ಬನ್ನಿ. ನಿಮ್ಗೆ ನಾಳೆಯಿಂದ ಅಲ್ವಾ ಹೂ ಕೊಡೋಕ್ ಹೇಳಿದ್ದು?
ನಾನು ಹೂ ಕೊಡೋಕ್ ಬರ್ಲಿಲ್ಲ, ಇವ್ರು ನಮ್ಮ ಮನೆಯವರು.
ಸರ್ ನಮಸ್ಕಾರ. ನಮಸ್ತೆ, ಏನಮ್ಮ ವಿಷಯ?
ಸರ್, ನಿಮ್ ಸ್ಕೂಲಲ್ಲಿ ಕ್ರಿಶ್ ಅಂತ ಒಬ್ಬ ಹುಡುಗ ಓದ್ತಾ ಇದ್ನಲ್ಲ?
ಹೌದು, ಬಟ್ ಆ ಹುಡುಗ
ಈಗ ನಮ್ ಜೊತೆನೆ ಇದ್ದಾನೆ ಸರ್.
Thank god. ಬೆಳಗಿಂದ ಆ ಹುಡುಗ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಕೆಲವನ್ನ ಕಳಿಸಿ ಹುಡ್ಕಾಡಿಸ್ತಾ ಇದ್ದೀನಿ.
ಗೊತ್ತು ಸರ್, ಇಲ್ಲಿ ಏನಾಯ್ತು ಅಂತ ಎಲ್ಲ ಅವ್ನು ನಮ್ಮ ಹತ್ರ ಹೇಳ್ದ.
ಆ ಹುಡುಗ ನಿಮ್ಗೆ ಹೆಂಗ್ ಗೊತ್ತು? ಎಲ್ ಸಿಕ್ದ, ಹೇಗ್ ಸಿಕ್ದ?
ಅವ್ರ ಅಜ್ಜಿ ನಮಗ್ ಪರಿಚಯ ಇರೋರು ಸರ್.
ಹಾಗಾದ್ರೆ ನೀವೇನ ಕರ್ಕೊಂಡು ಹೋಗಿದ್ದು?
ತಡ್ಕೊಳ್ರಿ, ಯಾಕ್ರಿ ಏನೇನೋ ಮಾತಾಡ್ತಾ ಇದ್ದೀರಾ? ಏ, ಕ್ರಿಶ್ ನಮ್ಗೆ ಅಕಸ್ಮಾತ್ ಆಗಿ ಸಿಕ್ಕಿದ್ದು.
ಹೌದಾ?
ಹಾ.
ಹೋಗಾಟ್ ಈಗ ಕ್ರಿಶ್ ಸೇಫ್ ಆಗಿದಂತಾನೆ?
ನಮ್ಮನೇಲೆ ಹುಷಾರಾಗಿದ್ದಾನೆ ಸರ್.
ಕೃಷ್ಣ ನಿಮ್ ಜೊತೆ ಕರ್ಕೊಂಡ್ ಬರ್ಬೇಕಿತ್ತು.
ಅವ್ನು ಇಲ್ಲಿಗೆ ಬರೋದಕ್ಕೆ ತುಂಬಾನೇ ಹೆದರುತ್ತಿದ್ದಾನೆ ಸರ್.
ಓಕೆ, ನಾನು ಕ್ರಿಶ್ ಗಾರ್ಡಿಯನ್ಗೆ ಅವನ್ ಸಿಕ್ಕಿರೋ ವಿಷಯ ಹೇಳ್ತೀನಿ.
ರೋಹಿಣಿ, ಮ್ಯಾನೇಜರ್ ಕಾಲ್ ಮಾಡ್ತೀಯ ಕಣೆ, ರಿಸೀವ್ ಮಾಡಿ ಏನು ಅಂತ ಕೇಳು. ಹಲೋ, ಹೇಳಿ ಸರ್.
ಹಲೋ ಮೇಡಮ್, ಕ್ರಿಶ್ ಸಿಕ್ಬಿಟ್ಟ.
ಕ್ರಿಶ್ ಸಿಕ್ಬಿಟ್ನಾ?
ಹೌದು ಮೇಡಮ್, ನೀವೆಲ್ಲಿದ್ದೀರಾ?
ಇಲ್ಲೇ ಸ್ಕೂಲ್ ಹತ್ರನೇ ಇದ್ದೀನಿ ಸರ್. ಅವನು ಎಲ್ಲಿದ್ದ, ಎಲ್ ಸಿಕ್ತ?
ನೀವಿಲ್ಲಿ ಬನ್ನಿ ಮೇಡಮ್, ಎಲ್ಲ ವಿಷಯ ಹೇಳಿ.
ಓಕೆ ಸರ್, ಬಂದೆ. ರೋಹಿಣಿ, ನನ್ನ ಆಫೀಸ್ ರೂಮಿಗೆ ಕರಿತಾ ಇದ್ದಾರೆ. ನನಗೆ ಅರ್ಥ ಆಯ್ತು, ಇವಾಗ ಕ್ರಿಶು ಸೂರ್ಯ ಮೀನನ್ ಜೊತೆಗೆ ಇದ್ದಾನೆ. ಅದನ್ ಮಾತಾಡಕ್ಕೆ ನಿನ್ನ ಆಫೀಸಿಗೆ ಕರೀತಾ ಇರೋದು. ನೀನ್ ಹೋಗು. ಆದ್ರೆ ನಾನ್ ನಿನ್ ಫ್ರೆಂಡ್ ಅನ್ನೋದು ಮೀನನ್ ಗೊತ್ತಲ್ವಾ? ಹೌದು, ಆದ್ರೆ ಇವಾಗ ನಮಗ್ ಬೇರೆ ಆಪ್ಷನ್ ಇಲ್ವಲ್ಲ. ನೀನ್ ಹೋಗಿ ಇವಾಗ ಅಲ್ಲಿ ಮಾತಾಡದೆ ಹೋದ್ರೆ ಕೃಷ್ಣ ನಮಗ್ ಕೊಡಲ್ಲ. ನೀನು ಕ್ರಿಶ್ ತಾಯಿ ನನ್ ಫ್ರೆಂಡ್ ಅಂತ ಹೇಳಿ ಪರಿಸ್ಥಿತಿನ ಹೇಗಾದ್ರೂ ಮ್ಯಾನೇಜ್ ಮಾಡು. ಸರಿ. ನೀವು ಸುಮಾ ಅಲ್ವಾ? ಹೌದು. ನೀವೇನಿಲ್ಲಿ?
ಇವರೇ ಕ್ರಿಶ್ ಗಾರ್ಡಿಯನ್ ಮೇಡಮ್.
ಏಯ್, ತಿರ್ಗ್ ಗೊತ್ತೇನೆ?
ರೋಹಿಣಿ ಅವ್ರ ಫ್ರೆಂಡು. ಸರ್, ಕ್ರಿಶ್ ಸಿಗ್ದ ಅಂತ ಫೋನ್ ಮಾಡಿದ್ರಿ?
ಇವ್ರ ಜೊತೆ ಇದ್ದಾನಂತೆ.
ನಮ್ ಕಾರು ಅಂತ ಗೊತ್ತಿಲ್ದಲೆ ಡಿಕ್ಕಿಲಿ ಮಲಗಿದ. ಅಕಸ್ಮಾತ್ ಆಗಿ ಡಿಕ್ಕಿ ಓಪನ್ ಮಾಡಿದಾಗ ಮೂರ್ಛೆ ತಪ್ಪಿ ಮಲ್ಕೊಂಡ್ಬಿಟ್ಟಿದ. ಓ ಮೈ ಗಾಡ್, ಇವಾಗ ಹೇಗಿದ್ದಾನೆ ಕ್ರಿಶ್? ಪರವಾಗಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ.
ಇಲ್ಲ, ಕ್ರಿಶ್ ಅಮ್ಮನ ಹೆಸರು ಹೇಳಿ ನೋಡೋಣ.
ಅದು ಕಲ್ಯಾಣಿ ಅಂತ.
ಆಯಾ ಕಲ್ಯಾಣಿನ ಕುಂಟೆನ, ಒಟ್ನಲ್ಲಿ ನಮ್ ಕ್ರಿಶ್ ಜೀವನ ಅಂತೂ ಮುಳುಗೋಗ್ತಾ ಇದೆ ಅಲ್ರಿ. ಆ ಎಮ್ಮಂಗ್ ಏನ್ ಬುದ್ಧಿ ಇಲ್ವಾ? ಅಲ್ಲ, ಇಲ್ಲಿ ಮಗು ಹೆಂಗ ಹಾಳ್ ಬಿದ್ದೋಗ್ಲಿ, ನಾನ್ ಮಾತ್ರ ದುಬೈಗೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಂದ್ಬಿಟ್ಟು ಏನು ಅವ್ರು?
ಅವ್ರವ್ರ ಜೀವನ ಅವ್ರವ್ರದ್ದು ಸರ್, ಕಷ್ಟ ಪಡ್ತಾ ಇದ್ದಾಳೆ ಅವಳು ಕೂಡ. ಸರಿ, ಕ್ರಿಶ್ ಸದ್ಯಕ್ಕೆ ನಮ್ ತಾಯಿ ಮನೇಲೇ ಇದ್ದಾನೆ. ಕರ್ಕೊಂಡ್ ಬನ್ನಿ ಅವ್ನ್, ನಾನ್ ಕರ್ಕೊಂಡ್ ಹೋಗ್ತೀನಿ.
ಹಾ, ಹೋಗ್ತೀರಾ ಹೋಗ್ತೀರಾ, ಕರ್ಕೊಂಡು ಹೋಗ್ತೀರಾ. ರೇ, ಉಸಿರಿಲ್ದೆ ಹುಷಾರಿಲ್ದೆ ಎಂಟೆ ಗೊತ್ತೆ ತರ ಬಿದ್ದೋಗ್ಬಿಟ್ಟಿದ್ದ. ಆ ಪಾರ್ಕೊಂಡ್ಬಂದಿದೀವಿ ಮಗುನ, ನಾವು ಕಳ್ಸಲ್ಲ.
ಕಳ್ಸಲ್ಲ ಅಂತ ನೀವೇನ್ ಹೇಳ್ತೀರಾ? ಅವ್ರ ತಾಯಿ ಕೇಳ್ತಿದ್ದಾರೆ. ಕಳ್ಸಲ್ಲ ಅಂದ್ರೆ ಕಳ್ಸೋದೇ ಇಲ್ಲ ಅಂತ ಅಲ್ಲ, ಸ್ವಲ್ಪ ಹುಷಾರಾಗಿ ಸುಮಾ ಅವ್ರೆ.
ಅವ್ರಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರಲ್ಲ, ಹೀಗೀಗಾಗಿದೆ ಅಂತ ಫೋನ್ ಮಾಡಿ ಹೇಳಿ.
ಸರಿ ಸರ್, ಒಂದ್ ನಿಮಿಷ.
ರೀ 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 ರೀ, ಬರ್ರಿ ಇಲ್ಲಿ. ಒಂದ್ರಿ ಇಲ್ಲಿ ಇಲ್ಲೇ ನಿಂತ್ಕೊಂಡ್ ಮಾತಾಡ್ರಿ, ಅದ್ಯಾಕ್ರಿ ಆಚೆ ಹೋಗ್ತೀರಾ? ಶರೀರ ಅಂತೂ ಪ್ರತ್ಯಕ್ಷ ಆಗೋದಿಲ್ಲ, ಶಾರೀರ ಏನಾದ್ರೂ ಪರಿಚಯ ಆಗ್ಲಿ.
ಸಾರಿ ಸರ್, ಅವರು ಪ್ರೈವಸಿನಲ್ಲಿರೋರು, ಸೊ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ.
ಆಯ್ತು, ದಯಮಾಡ್ಸಿ.
ಏನಂತೆ? ಕ್ರಿಶ್ ಅವ್ರ ಜೊತೆ ಇದ್ದಾನಂತೆ ಕಣೆ, ಸ್ವಲ್ಪ ಟಯರ್ಡ್ ಆಗಿದೆ, ರೆಸ್ಟ್ ಮಾಡ್ಲಿ ಅಮ್ಮ ಮನೆಯಲ್ಲಿ ಅಂತ ಅಂದ್ರು. ಯಾವ ಅಮ್ಮನ್ ಮನೆ? ಮೀನಾ ಅವ್ರ ತಾಯಿ ಮನೆ. ಓಹೋ, ಸರಿ, ಇರ್ಲಿ ಅಂತ ಹೇಳು. ಇವಾಗ ನಾವ್ ಏನ್ ಹೇಳಿದ್ರು ಇವ್ರು ಕೇಳಲ್ಲ. ಸರಿ ಮೀನಾ ಅವ್ರೆ, ಅವ್ರ ತಾಯಿ ಒಪ್ಕೊಂಡಿದ್ದಾರೆ, ಇವತ್ತು ಕೃಷ್ ನಿಮ್ ಮನೇಲೇ ಇರ್ಲಿ. ಹಾ ಸರಿ, thank you.
ಸೂರ್ಯ ಅಲ್ಲ ನಿಮ್ಮ ಹೆಸರು?
ಹೌದು ಸರ್, ಸೂರ್ಯ.
ಬನ್ನಿ, ನಿಮ್ ನಂಬರ್ ಅನ್ನು ಸ್ವಲ್ಪ ಕೊಡಿ ನಂಗೆ.
ಅಲ್ಲ, ಕ್ರಿಶ್ ಅಜ್ಜಿ ಇರ್ಬೇಕಾದ್ರೆ ನೀವೇನೆ ಗಾರ್ಡಿಯನ್ ಆಗಿದ್ದೀರಾ? ಅದು ಅವ್ರ ತಾಯಿಗೆ ಹುಷಾರಿಲ್ವಲ್ಲ ಅದಕ್ಕೆ. ಕೃಷ್ಣಜ್ಜಿ ಇವಾಗ ಊರಲ್ಲೇ ಇದ್ದಾರಾ? ಅವ್ರು ಎಲ್ಲಿದ್ದಾರೆ ಅಂತ ನನ್ಗೂ ಗೊತ್ತಿಲ್ಲ ಮೀನಾ ಅವ್ರೆ. ಸರಿ ಆಯ್ತು, ಅವ್ರ ತಾಯಿ ನಂಬರ್ ಕೊಡಿ. ಹಾಗೆಲ್ಲ ಕೊಡಕ್ಕಾಗಲ್ಲ ಮೀನಾ ಅವ್ರೆ, ಅವ್ರನ್ನ ಕೇಳ್ಬೇಕು ನಾನು. ಅಯ್ಯೋ ಕೇಳಿ. ಇಲ್ಲ, ಇವಾಗ ಕೇಳೋದಕ್ಕಾಗಲ್ಲ, ನಾಳೆ ಮಗುನ್ ಕರ್ಕೊಂಬನ್ನಿ. ಅಲ್ಲ ಸುಮಾ ಅವ್ರೆ, ನಾನು ಬರ್ತೀನಿ.
ಏನೇ ಇವನ ಕತೆ, ರಾಜಮಂಡ್ರಿ ರಹಸ್ಯ ತರ ಇದೆಯಲ್ಲಿ. ಹಾ, ನಡಿಯಮ್ಮ ಹೋಗೋಣ. ಸಾರ್ ಬರುಮೆ.
Thank you sir.
Sir, ಆಮೇಲೆ ಇನ್ನೊಂದ್ ಮಾತು, ಈ ಪಾಪ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೋಳಾಡಿಸ್ಬೇಡಿ ಸರ್. ಆ ಮಕ್ಳು ದೇವ್ರಿದ್ದಂಗೆ. ಅವ್ರೇನಾದ್ರೂ ಒಂದ್ಸತಿ ಶಾಪ ಕೊಟ್ಬಿಟ್ರೆ ಸೋಪ್ ಹಾಕೊಂಡ್ ತೊಳ್ಕೊಂಡ್ರು ಹೋಗಕ್ಕಿಲ್ಲ. ಈಗ್ಲೇ ಹೇಳ್ಬಿಟ್ಟಿರ್ತೀನಿ, ಹುಷಾರು ಕಂಬ ಸಾರು. ಏ ನಡಿಯನಾದ್ರದಿಂದ ಹೋಗೋಣ.
ಆಯ್ತು ಸರ್. ಹೇಗಾದ್ರೂ ಮಾಡಿ ಕೃಷ್ಣ ಮೀನಾ ಅವ್ರ ತಾಯಿ ಮನೆಯಿಂದ ಹೊರಗ್ ಬರೋ ಹಾಗ್ ಮಾಡ್ಬೇಕು. ಹಲೋ, ಹಾ, ಓ ಹೌದಾ? ಒಂದ್ಸತಿ ನಮ್ ಮನೇಲಿ ಕೇಳ್ ನೋಡ್ತೀನಿ. ಅಯ್ಯೋ, ಅವ್ರು ನನ್ ಮಾತಲ್ಲಿ ಕೇಳ್ತಾರೆ, ಆದ್ರೂ ಮನೇಲಿ ಒಂದ್ಸತಿ ಕೇಳ್ ನೋಡ್ತೀನಿ.
ಯಾರು ರೋಹಿಣಿ?
ಅದು ಸುಮಾ.
ಓ, ನಿನ್ ಬಾಯ್ ಫ್ರೆಂಡು?
ಅದು ಬೇರೆ ಇದೆಯಾ ಅದಕ್ಕೆ? ಆಹಾ, ನೋಡ್ಕೊಳ್ಳಂಗೆ ಮುಸುಡಿ ಗುದ್ದಿದ್ರೆ ಮುಸುಡಿ ಹಂಗೆ ಸ್ಮಶಾನಕ್ಕೆ ಹೋಗಿ ಸೇರ್ಕೊಂಡ್ಬಿಡ್ಬೇಕು ಚಿಂತಾಮಣಿ.
ಏ ಅಮ್ಮ, ನೀನೇ ನಮ್ಮ ಒಳ್ಳೆ ಫೂಲನ್ ದೇವಿ ತರ ಆಡ್ತೀಯ. ಅದು ರೋಹಿಣಿ ಫ್ರೆಂಡು, ಬಾಯ್ ಫ್ರೆಂಡ್ ಅಲ್ಲ, ಏನದು?
ಸುಮಾ.
ಹಾ, ಸುಮಾ ಸುಮಾ.
ಓ ಆಗ ಅಲ್ಲ, ಅದಕ್ಕೇನ್ ಇವಾಗ? ಅವಳು ಒಂದ್ ವಿಷಯ ಹೇಳ್ತಾ ಇದ್ಲು, ಅದನ್ ಕೇಳಿ ಶಾಕ್ ಆಗೋಯ್ತು. ಶಾಕ್ ಟ್ರೀಟ್ಮೆಂಟ್ ಬೇಜಾನ್ ಆಗ್ತಿದೆ ಈ ಮನೇಲಿ. ಏನು ಇವಾಗಿನ ಕರೆಂಟ್ ಸಿನಾರಿಯೋ? ನಮ್ ಮನೇಲಿ ಕ್ರಿಶ್ ಇದ್ನಲ್ಲ, ಅವ್ನ್ ಗಾರ್ಡಿಯನ್ ಬೇರೆ ಯಾರು ಅಲ್ಲ, ಸುಮಾನೆ. ಹೌದಾ? ಹೌದಾ ಶ್ರುತಿ, ಸುಮಾ ಫ್ರೆಂಡ್ ಕಲ್ಯಾಣಿ ಅಂತ ಇದ್ದಾಳಂತೆ, ಅವಳೇ ಕೃಷಮ್ಮ ಅಂತೆ.
ಆಕೆ ನಿನಗೆ ಗೊತ್ತಿರೋರ ತಾಯಿ?
ಇಲ್ಲ ಮಾವ, ನನಗ್ ಗೊತ್ತಿಲ್ಲ. Such a small world. Krish Surya ಮೀನಾಗೆ ಗೊತ್ತಿರೋನು, ಅಂಡ್ ಅವ್ರ ಅಮ್ಮನ್ ಫ್ರೆಂಡು ನಿನಗೆ ಗೊತ್ತಿರೋನು. ಎಲೆಕ್ಟ್ರಿಕ್ ವೈರ್ ತರ ಆಗೋಗಿದೆ ಈ ಮನೆ. ಎಲ್ಲಿಂದ ಎಲ್ಲಿ ಕನೆಕ್ಟಿವಿಟಿ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಬಟ್ ಸ್ವಿಚ್ ಆನ್ ಆಗಿದ ತಕ್ಷಣ ಲೈಟ್ ಆನ್ ಆಗ್ತಿದೆ.
ಅಯ್ಯೋ, ಅದಾನ್ ಆಗದೆ ಬೇಡ ತಾಯಿ, ಆಫ್ ಆಗೇ ಇರ್ಲಿ. ತೊಲಗಿರೋ ಹಲ್ಸಿನ ತೊಳೆನ ಮತ್ತೆ ವಾಪಸ್ ಕರ್ಕೊಂಡ್ ಬರ್ದಿದ್ರೆ ಅಷ್ಟೇ ಸಾಕು.
ಈಗ ಕ್ರಿಶು ಅವನ್ ತಾಯಿ ಜೊತೆಲೇ ಇದ್ದಾನೆ ನಮ್ಮ ರೋಹಿಣಿ?
ಇಲ್ಲ ಮಾವ, ಅವ್ನ್ ಯಾವ್ದೋ ಬೋರ್ಡಿಂಗ್ ಸ್ಕೂಲಲ್ಲಿ ಇದ್ನಂತೆ. ಅಲ್ಲಿ ಏನೋ ಪ್ರಾಬ್ಲಮ್ ಆಯ್ತು ಅಂತ ಸೂರ್ಯ ಮೀನಾ ಅವನ್ನ ಕರ್ಕೊಂಡ್ ಹೋಗಿದಾರಂತೆ.
ಈ ಗಂಡ ಹೆಂಡತಿ ಸುಮ್ನೆ ಇರಕ್ ಆಗದೇ ಇಲ್ವಂತ. Wherever you go, we follow you ಅಂತ ಹೋಗ್ತಾನೇ ಇರ್ತಾರೆ ಹಿಂದಿಂದೆ.
ಈಗ ಕ್ರಿಶ್ ತಾಯಿ ಸುಮಂಗ್ ಫೋನ್ ಮಾಡಿ ನನ್ಗೊಂದ್ ವಿಷಯ ಹೇಳಕ್ ಹೇಳಿದ್ರು.
ಏನದ್ಗೆ ವಿಷಯ?
ಕ್ರಿಶ್ ವಿಷಯದಲ್ಲಿ ಸೂರ್ಯ ಮೀನಾ ತಲೆ ಹಾಕ್ಬಾರ್ದಂತೆ, ಅದವ್ರಿಗೆ ಇಷ್ಟ ಆಗ್ತಿಲ್ವಂತೆ.
ಹ್ಞೂ ಮತ್ತೆ, ಅಲ್ಲ ಯಾರಿಗ್ ತಾನೇ ಇಷ್ಟ ಆಗುತ್ತೆ? ಅವ್ರ ಮಗನ್ನ ಇವ್ರು ಕರ್ಕೊಂಡೋದ್ರೆ ಸುಮ್ನಿರ್ತಾರ ಅವ್ರು? ಇನ್ ಕಳ್ತನದ ಕೇಸ್ ಬೇರೆ ಹಾಕ್ತಾರೇನೋಪ್ಪ.
ಅಮ್ಮ, ಕಳ್ತನ ಆಗುತ್ತಾ ಅದು?
ಹ್ಞೂ ಕಣ, ಹ್ಞೂ ಕಣ ರಮೇಶ್, ಕಳ್ತನ ಆಗಲ್ಲ, ಕಿಡ್ನಾಪ್ ಆಗುತ್ತೆ. ಹಾ.
ಚಡಿ ಮಳೆ ತರ ಕಣಯ್ಯ ನಿಮ್ ಮಾತುಗಳು. ಶುರು ಆದ್ರೂ ನಿಲ್ಲೋದೇ ಇಲ್ವಲ್ಲಯ್ಯ ನಿಮ್ ಮಾತುಗಳೆಲ್ಲ. ಆ ರೋಹಿಣಿ ಅದ್ ಏನ್ ಹೇಳ್ತಾಳೋ ಕೇಳೋಣ ತಡಿ. ರೋಹಿಣಿ ಹೇಳಮ್ಮ.
ಅತ್ತೆ ಹೇಳಿದೆ ನಿಜ ಮಾವ, ಲೀಗಲ್ ಆಗಿ ಆಕ್ಷನ್ ತಗೊಂತಾರಂತೆ. ಅಲ್ಲ, ಕೋರ್ಟು ಕೇಸ್ ಅಂತೆಲ್ಲ ಆದ್ರೆ ಈ ಮನೆ ಮರ್ಯಾದೆ ಏನಾಗ್ಬೇಕು?
ಆಯ್ತಲ್ಲ, ನಾನು ಆವತ್ತೇ ಹೇಳಿದ್ನಲ್ಲ, ಆ ಮಗುವಿಂದ ಈ ಮನೇಲಿ ದೊಡ್ಡ ಗಲಾಟೆ ಆಗುತ್ತೆ ಅಂತ.
ಅತ್ತೆ, ಶಮ್ಮ ಸಾಮಾನ್ಯ ಅಲ್ಲ,
ದೊಡ್ಡೋನ ಹೆತ್ತು ಮಗನ್ನ ನೋಡ್ಕೊಳಕಾಗ್ದೆ ಬೀದಿಲ್ ಬಿಟ್ಟು ದುಬೈಗೆ ಓಡೋಗಿದ್ದಾರೆ.
ಜೊತೆಲ್ ಧಮ್ಕಿ ಹಾಕೋ ಕಲೆ ಬೇರೆ. ಯಾರದ್ಗೆ ಇಡಿಯಟ್?
ಅದು ಅವ್ರಿಷ್ಟ ಅಲ್ವಾ ರವಿ? ಏನ್ ಸಮಸ್ಯೆನೋ ಏನೋ. ಕೆಲ್ಸ ಮಾಡಿ ದುಡ್ಡು ದುಡಿಯಕ್ಕೆ ದುಬೈಗೆ ಹೋಗಿರ್ಬೋದು. ಅಲ್ಲ, ಇವ್ರಿಗೆ ಯಾಕೆ ಇಲ್ದಿರೋ ಆಸೆಗಳು? ಯಾಕೆ ಆ ಮಗುನ ನೋಡ್ಕೊಂಡು ಆಸೆ ಪಡ್ತಿದಾರೆ ಇವ್ರು?
ಅಪ್ಪ, ಅಪ್ಪ, ಕೃಷಿ ಇದನ್ನ
ನಿನ್ ಜೊತೆ ಇದಾನ? ಕ್ರಿಶ್ ಗಾರ್ಡನ್ ಅತ್ತಿಗೆ ಫ್ರೆಂಡ್ ಅಂತೂ.
ಹೇಳಿದ್ನಲ್ಲ, ಕೃಷ್ಣ ಸುಮಾ ಅವ್ರ ಜೊತೆ ನೋಡಿದ್ದೆ ಅಂತ.
ಅದೆಲ್ಲ ಬಿಡಿ, ಮತ್ತೆ ಆ ಪಿಲ್ಟುನ ಇಲ್ಲಿ ಕರ್ಕೊಂಡ್ ಬಂದಿಲ್ಲ ತಾನೆ?
ಇಲ್ಲ ಅತ್ತೆ.
ಹಾ, ಸದ್ಯ ಆ ಕಳಿಸುವಾಗ ಹಾಲ್ ಕುಡ್ದಷ್ಟು ಸಂತೋಷ ಆಯ್ತು.
ಅಮ್ಮ ರಂಗನಾಯಕಿ, ಸ್ವಲ್ಪ ಸುಮ್ಮನೆ ನೀನು. ಏನೇ ಕೃಷಿ ಒತ್ತಾರ ಸ್ಕೂಲಲ್ಲಿ?
ಅಪ್ಪ, ಅದು
ಈಗ್ಲೂ ನಿಮ್ಮಮ್ಮ ಇದಾರೆ ಅನ್ನೋ ಸುಳ್ಳು ಹೇಳ್ತಿದ್ಯಾ ನೀನು? ಹೇಳು, ಸತ್ತೋದ್ರಾ?
ಹೀರೋ, ನಿಂಗ್ ಪೊಲೀಸ್ ಬಂದ್ರೇನೆ ಸರಿ. ಪೊಲೀಸು ಸಾಯಂಕಾಲ ಬಂದು ಕರ್ಕೊಂಡು ಹೋಗ್ತಾರೆ, ಅಲ್ಲಿವರೆಗೂ ಕ್ಲಾಸಲ್ಲಿರು.
ಅಲ್ಲ, ಪೆನ್ನಷ್ಟು ಉದ್ದ ಇಲ್ಲ ಅವನು, ಪೆನ್ಸಿಲ್ ತಗೊಂಡ್ ಚುಚ್ಚಕ್ ಹೋಗಿದ್ನಲ್ಲ, ಇನ್ನೇನಾದ್ರೂ ತಲೆ ಬಲ್ತು ಬಿಟ್ರೆ ತಲ್ವಾರ್ನ ಜಲ್ಪಿಸ್ಬಿಡ್ತಾನಷ್ಟೇ.
ಅವನು ಮತ್ತೆ ಇಲ್ಲಿಗೆ ಬಂದ್ಬಿಟ್ರೆ ಅದು ಯಾರ ತಿವಿತನೋ ಏನೋ.
ಹುಟ್ಟಕ್ಕಿಲ್ಲ ಬೆಳೆಯಕ್ಕಿಲ್ಲ, ರೌಡಿಸಮ್ ಅಂತೆ ರೌಡಿಸಮ್. ಆ ನಮ್ಮನೇಲಿ ನಡೆದಿದ್ದು ಅದೇ ತಾನೇ.
ನಮ್ ಮನೇಲಿ ಏನೇನ್ ನಡೆದಿದೆ ಅನ್ನೋ ವಿಷಯ ಈಗ ಬೇಡ ಕಣೆ. ಇನ್ನು ಮಗ ಮನೋಜಂಗೆ ಮೂತಿ ಕಿತ್ತೋಗ ಹೊಡಿತೀನಿ ಆಮೇಲೆ.
ಓ ಲೊಟ್ಟೆ, ಎಲ್ಲದಕ್ಕೂ ಈ ಹಾಲ್ಗಿನ ಹಸುಳೆಲ್ಲ ಹಿಡ್ಕೊಳ್ಳಿ. ಯಾಕೆ?
ಹಾಲ್ ಕುಡಿಯೋ ವಯಸ್ಸನ್ನೇ ಹಾಲ ಹಾಲ ಬಿಟ್ಟಿಯಲ್ಲ ಅವ್ರ ಬದುಕಲ್ಲಿ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲಿ ಓತಿ.
ಅವ್ನು ಈ ಮನೆಗ್ ಬರಲ್ಲ ಮಾವ, ಅವ್ರಿಗೆ ಹೆದರ್ಕೋಬೇಡಿ ಅಂತ ಹೇಳಿ.
ಯಾರ್ಗೆ? ಯಾರ ಬಗ್ಗೆ ಹೆದರಿಕೆ? ಆ ಇವೆಲ್ಲ ಸ್ವಲ್ಪ ದಿನಗಳಷ್ಟೇ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ಹಾಳಾದವನೇ. ಸೂರ್ಯ, ಕ್ರಿಶ್ ಈಗ ಬೋರ್ಡಿಂಗ್ ಸ್ಕೂಲ್ ಇದ್ದಾನೆ. ಅವನ್ ತಾಯಿಗೆ ಲೀಗಲ್ ಆಕ್ಷನ್ ತಗೋತೀನಿ ಅಂತೀನೋ ಅಂದ್ರಂತೆ. ಬೇಡ ಕಣೆ, ಕರ್ಕೊಂಡೋಗಿ ಬಿಟ್ಬಿಡಯ್ಯ ಅವನ್ನ. ಬೇಡದೇ ಇರೋ ಜವಾಬ್ದಾರಿಯನ್ನ ಯಾಕಯ್ಯ ಮೈ ಮೇಲೆ ಹಾಕೋತೀಯ ನೀನು?
ಯಾಕಂದ್ರೆ ನಾನು ಅನುಭವಿಸಿದ ಪಾಡನ್ನ ಆ ಮಗು ಅನುಭವಿಸಬಾರ್ದಂತಪ್ಪ. ಸೂರ್ಯ ಮುಳುಗಿ ಕತ್ಲಾದ್ರೆ ಮತ್ತೆ ಬೆಳಿಗ್ಗೆ ಬೆಳಗಾಗತ್ತೆ. ಆದ್ರೆ ಒಂದು ಸರಿ ನಮ್ಮ ಬದುಕೇ ಕತ್ಲಾಗ್ಬಿಟ್ರೆ ಅದನ್ನ ಮತ್ತೆ ಬೆಳಗೋದಿಕ್ಕೆ ಎಲ್ರ ಜೀವನದಲ್ಲೂ ಮೀನಾ ಅನ್ನೋ ಪಾತ್ರ ಬರಲ್ಲಪ್ಪ. ಅವನ್ ತಾಯಿ ಕೂಡ ಇಲ್ಲಿಲ್ಲ, ಅವನ್ ಅಲ್ಲಿಗೆ ಹೋಗಿ ಹೆದರು ಒದ್ದಾಡ್ತಿದ್ದಾನೆ. ಇವತ್ ನಮ್ ಕೈಗೆ ಸಿಗ್ದ, ನಾಳೆ ಪಾಪ ಎಲ್ಲಿಗೆ ಹೋಗ್ತಾನೋ ಏನ್ ಮಾಡ್ತಾನೋ.
ಅದನ್ನ ನೋಡ್ಕೊಳ್ಳೋದಕ್ಕೆ ಸುಮಾ ಇದ್ದಾಳೆ. ಆದ್ರೆ ಅವ್ರ ತಾಯಿ ಇದ್ದಂಗ ಆಗಲ್ಲ ಅಲ್ವಾ ರೋಹಿಣಿ ಅವ್ರೆ?
ಅದಕ್ಕೆ ನೀನ್ ಹೋಗಿ ಅಮ್ಮನ್ ಸ್ಥಾನ ತುಂಬ್ತೀಯನೆ ಬೇತಾಳಿ.
ಪ್ರೀತಿ ತೋರ್ಸೋದಕ್ಕೆ ಅಮ್ಮನೇ ಆಗ್ಬೇಕಾಗಿಲ್ಲ ಅತ್ತೆ. ಹೆಣ್ತನ ತುಂಬಿರೋ ಹೃದಯ ಇದ್ರೆ ಸಾಕು. ಆ ಹೃದಯದಲ್ಲಿ ಕಿಂಚಿತ್ತಾದ್ರೂ ಕರುಣೆ ಅನ್ನೋದಿರ್ಬೇಕು. ದುಡ್ಡು ದುಡ್ಡು ನಾನ್ ಚೆನ್ನಾಗಿದ್ರೆ ಸಾಕು ಅನ್ನೋ ಅವ್ರ ತಾಯಿ ಇದ್ರೆ ಅವನ್ ಚೆನ್ನಾಗಿರಲ್ಲ.
ಅಪ್ಪ, ಅವನೊಂದ್ ಸ್ವಲ್ಪ ದಿನ ಇವ್ರ ಅಮ್ಮನ ಮನೇಲಿ ಇರ್ಲಪ್ಪ. ಅವನ ಮನ್ಸಲ್ಲಿರೋ ಭಯ ಎಲ್ಲ ದೂರ ಆದ್ರೆ ಸಾಕು. ಆಮೇಲೆ ಅವ್ರ ಅಮ್ಮ ಬಂದ್ಮೇಲೆ ಕಳ್ಸ್ಕೊಟ್ಬಿಡ್ತೀನಿ.
ಅವ್ರಮ್ಮ ಏನ್ ಮಾಡೋದಕ್ಕೂ ಹಿಂಜರಿಯಲ್ವಂತೆ ಸೂರ್ಯ ಅವ್ರೆ.
ಅಂತ ಡಂಕಣಕಗಳು ಎಂತ ಸೀನ್ ಬೇಕಾದ್ರೆ ಕ್ರಿಯೇಟ್ ಮಾಡ್ಲಿ, ಸೀನ್ ಹೊಡೆದ್ರೆ ದೂರ ಮಾಡೋ ಕೆಪಾಸಿಟಿ ನನಗಿದೆ ಪೌಡ್ರು.
ಸರಿ, ಅವ್ರಮ್ಮ ಬರ್ಲೇ ಇಲ್ಲ ಅಂದ್ರೆ ಕ್ರಿಶು ನಿಮ್ ಅತ್ತೆ ಮನೇಲೆ ಇದ್ಬಿಡ್ತಾನ?
ಯಾಕೆ ಬರಕ್ಕಾಗಲ್ಲ? ಅವ್ರು ಬರೋ ಹಾಗೆ ಮಾಡೋ ಕೆಪಾಸಿಟಿ ನನಗಿದೆ. ಈ ಭೂಮಿ ಮೇಲೆ ಕೃಷಿ ತಾಯಿ ಯಾವುದೇ ಮೂಲೆಲಿದ್ರು ಸರಿ, ನೀವು ನಿಂತಿರೋ ಜಾಗದಲ್ಲಿ ಕರ್ಕೊಂಬಂದು ನಿಲ್ಸಿ ಮುಖಕ್ಕೆ ಮುಖ ಕೊಟ್ಟು ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಈ ಸಣ್ಣ ಸನ್ ಆಫ್ ರಂಗನಾಥ್ ಅಲ್ವೇ ಅಲ್ವೇ.
ಏನೋ ಮಾಡ್ತಾರಪ್ಪ, ಒಟ್ನಲ್ಲಿ ಈ ಮನೇಲಿ ಶಾಂತಿನೇ ಇಲ್ಲ.
ಇದೆಲ್ಲ ಐದಡಿ ಬಾಯ್ ಬಡಿಕೆ. ಈ ಶಾಂತಿ ಇರೋವರೆಗೂ ಆ ಶಾಂತಿ ಮನೆ ಖಂಡಿತ ಬರಲ್ಲ.
ಅಂದ್ರೆ ನನ್ನೇ ಹೋಗ್ಬಿಡು ಅಂತ ಹೇಳ್ತಿದ್ದೀರಾ?
ಇಲ್ಲ, ಬದಲಾಗಿ ಓದ್ತಿದ್ದೀನಿ. ಅದ್ ನಿನ್ ಕೈಲಿ ಆಗಲ್ಲ.
ಏನ್ ಕೇಳಿದ್ರು ಗೊತ್ತಿಲ್ಲ ಅಂತೀಯಲ್ಲ ಪಿಲ್ಟು. ಹೋಗ್ಲಿ, ನಿನ್ನ ಪಿಲ್ಟು ಅಂತ ಯಾಕೆ ಕರೀತಾರೆ?
ಗೊತ್ತಿಲ್ಲ.
ಇದು ಗೊತ್ತಿಲ್ವಾ? ಹೋಗ್ಲಿ, ಕೃಷ್ಣ ಅಂದ್ರೆ ಎಲ್ರಿಗೂ ಗೊತ್ತು, ಕೃಷಿ ಅಂದ್ರೆ ಏನು?
ಗೊತ್ತಿಲ್ಲ ಅಂಕಲ್.
ಯಾಕೋ ಇದನ್ನ ಇಷ್ಟು ಗೋಳಾಡ್ಸ್ತಾ ಇದೀಯಾ? ಸುಮ್ನೆ ಇರೋ.
ಜನರಲ್ ನಾಲೆಜ್ ಡೆವಲಪ್ಮೆಂಟ್ ಮಾಡ್ತಾ ಇದೀನಿ ಅಮ್ಮ. ಹೋಗ್ಲಿ, ಕ್ರಿಶ್, ನಿಮ್ಮಮ್ಮ ಎಲ್ಲಿರೋದು?
ದುಬೈ.
ಆಗಾಗ ನಿನ್ನ ನೋಡಕ್ ಬರ್ತಾರಾ?
ಹ್ಞೂ, ಬರ್ತಾರೆ.
ಬರ್ತಾ ಏನ್ ತಗೊಂಬಂದ್ ಕೊಡ್ತಾರೆ?
ಕಡಲೆ ಬರ್ಫಿ, ಬಾದಾಮಿ ಮಿಕ್ಸ್ಚರು, ಸೋನ್ ಪಪ್ರಿ, ಜಿಲೇಬಿ, ಅನಾರ್ಕಲಿ, ಚಟ್ನಿ, ಪಟ್ಟು.
ಇದೆಲ್ಲ ದುಬೈಯಲ್ಲಿ ಸಿಗಲ್ವೇ? ಯಾವ್ದೋ ಬೇಕರಿ ಐಟಮ್ಸ್ ಹೇಳ್ತಾ ಇದೀಯಾ? ದುಬೈಯಲ್ಲಿ ಸಿಗದ್ ಖರ್ಜೂರ ತಾನೆ?
ಹ್ಞೂ ಅಂಕಲ್, ಖಜ್ಜೀರ ಕೂಡ ತಂದು ಕೊಡ್ತಾರೆ ಅಜ್ಜಿ.
ಅದು ಖಜೀರ ಅಲ್ಲ ಕಂದ, ಖರ್ಜೂರ.
ಯಾಕೋ ಇವನಿಗೆ ಅದೇನಂದ್ರೆ ಗೊತ್ತಿಲ್ಲ ಅಂತ ಅನ್ಸುತ್ತಮ್ಮ. ಖರ್ಜೂರ ನೋಡಿದ್ಯಾ ಕಂದ ನೀನು?
ಹ್ಞೂ, ನೋಡಿದ್ದೀನಿ.
ಹೇಗಿರುತ್ತೆ ಹೇಳು?
ಅದು ಯೆಲ್ಲೋ ಕಲರ್, ದಪ್ಪ ದಪ್ಪಗಿರುತ್ತೆ.
ಲವ್, ಸತ್ಯ ಹೇಳೋ, ಎಲ್ಲೋ ಇರೋದು ನಿಮ್ಮಮ್ಮ?
ಬಿಡೋ, ಯಾಕೋ ಗೋಳಾಡ್ಸ್ತಿದ್ಯಾ ಅವನ್ನ?
ನೀನ್ ಸ್ವಲ್ಪ ಸುಮ್ನೆ ಇರಮ್ಮ. ಕ್ರಿಶ್, ಎಲ್ಲಿರೋದ ನಿಮ್ಮಮ್ಮ? ನೋಡಿದ್ಯಾ ನೀನು?
ವಿಡಿಯೋ ಕಾಲ್ ಮಾಡ್ತಾರೆ ಅಂಕಲ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುತ್ತೆ, ಅಷ್ಟಾಗ ನಂಗೆ ಗೊತ್ತಿರೋದು.
ಹಂಗ? ಆಮೇಲೆ?
ಏ, ಆಮೇಲೆ ಇಲ್ಲ ಈ ಮೇಲೆ ಇಲ್ಲ, ಸುಮ್ನೆ ಹೋಗಿ ಬಿಟ್ಕೋ ಹೋಗ್ ನೀನು. ಆ ಮಗು ಊಟ ಮಾಡಕ್ಕೂ ಬಿಡ್ತಾ ಇಲ್ಲ ನೋಡು. ಕೃಷ ಮಾಡಪ್ಪ, ಎದೋಗ.
ಅಮ್ಮ, ಇಲ್ಲೇನೋ ವಿಷಯ ಬಚ್ಚಿಟ್ಕೊಂಡದ.
ಬಚ್ಚಿಟ್ಕೊಂಡೇ ಇರ್ಲಿ, ನೀನ್ ಸುಮ್ನೆ ಇರು. ಹೋಗು, ಹೋಗಿ ರೂಮಲ್ಲಿ ಬಿಟ್ಕೋ, ಇಲ್ಲ ಹೊರಗಡೆ ಹೋಗು. ತಗೋಪ್ಪ, ಆ ಮಾಡು.
ಏ ರೋಹಿಣಿ, ಏನಿದು ದೆವ್ವ ಓಡಾಡೋ ಟೈಮಲ್ಲಿ ಓಡಾಡ್ತಾ ಇದೀಯಾ?
ನಿನ್ ಕಣ್ಣಿಗೆ ನಾನ್ ದೇವಸ್ಥಾನ ಕಾಣಿಸ್ತಾ ಇದೀನಾ?
ಅಲ್ಲ ರೋಹಿಣಿ, ದೆವ್ವ ಓಡಾಡೋ ಟೈಮಲ್ಲಿ ನೀನ್ ಓಡಾಡ್ತಾ ಇದೆಯಲ್ಲ, ಯಾಕೆ ಅಂದೆ?
ನಿದ್ದೆ ಬರ್ತಿರ್ಲಿಲ್ಲ, ಓಡಾಡ್ತಿದ್ದೆ. ಟ್ರೈನ್ ಆದ್ರೆ ನಿದ್ದೆ ಬರ್ತಾ ಏನೋ ಅಂತ.
ಓಡಾಡಿದ್ರೆ ನಿದ್ದೆ ಹೋಗುತ್ತೆ, ಆರಾಮಾಗಿ ಮಲಗಿ ಕಣ್ಮುಚ್ಕೊಂಡ್ರೆ ನಿದ್ದೆ ಬರುತ್ತೆ. ಅದು ಹಾಯಾಗಿ ಮೇನ್ ಆಗಿ ಏನು ಚಿಂತೆ ಮಾಡಬಾರ್ದು, ಆರಾಮಾಗಿರ್ಬೇಕು, ಜಾಲಿಯಾಗಿ.
ಸುಖ ಪುರುಷಪ್ಪ ನೀವು. ನಿಮ್ಮನ್ನ ಅನ್ನೋರ್ ಯಾರು, ಆಡೋರ್ ಯಾರು? ಚಿಂತೆ ಇಲ್ದೇ ಇರೋನ್ಗೆ ಸಂತಲ್ ಮಲ್ಕೊಂಡ್ರೆ ನಿದ್ದೆ ಬರುತ್ತಂತೆ.
ಅಲ್ಲೇ, ಇವಾಗ ಏನ್ ನಿನ್ ಚಿಂತೆ?
ಸಮಯ ಸಿಕ್ಕಿದ್ರೆ ಸಾಕು, ಉಗ್ದು ಉಗ್ ತುಂಬ್ತಾ ಇದಾರಲ್ಲ ನಿಮ್ಮಮ್ಮ, ಸಾಲ್ದ ಅದು?
ಏ, ಇವತ್ತೇನ್ ಅನ್ಲಿಲ್ವಲ್ಲ?
ಸ್ವಾಭಿಮಾನ ಅನ್ನೋದೇ ಇಲ್ವಾ ನಿಮಗೆ? ಯಾವತ್ತುಗ್ದ್ರು ಉಗ್ದಂಗೆನೆ ಅದು. ಒಂದೇ ರೂಮಲ್ಲಿ ಇದ್ರು ಪೂರ್ವ ಪಶ್ಚಿಮ ಅನ್ನೋ ಹಾಗಿದೀವಲ್ಲ, ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು.
ಅಯ್ಯ, ಇವಾಗ ಯಾಕೆ ಇಷ್ಟ ಟೆನ್ಷನ್ ಆಗಿದ್ಯಾ? ಮಲ್ಕೋ ಅಂದೆ, ಅದಕ್ಕೆ ಇಷ್ಟೊಂದು ಬೈತಿದ್ಯಾ?
ಮನೇಲಿ ತಾನೇ ಓಡಾಡ್ತಾ ಇರೋದು, ಬೀದಿಯಲ್ಲಿ ತಿರ್ಗಲ್ಲ.
ಅಲ್ಲಮ್ಮ, ಅದು
ಇವಾಗೇನ್ ಮಲ್ಕೊಬೇಕಾ? ಆಯ್ತಿರಿ, ನಾನ್ ಬಿಟ್ಕೊಂಡೆ ತಾನೆ, ನೀವು ಬಿಟ್ಕೊಳ್ಳಿ.
ಅಯ್ಯ, ನಾನ್ ಏನ್ ಅನ್ಬಿಟ್ಟೆ ಅಂತ ಹಿಂಗ್ ಅಂದ್ಬಿಟ್ಟು ಮಲ್ಕೊಂಡ್ಬಿಟ್ಲಿ ಇವಳು. ಒಳ್ಳೆ ನಾಯಿ ಕಡ್ದಂಗ್ ಮಾಡ್ತಾಳೆ. ಏ, ಗಂಡಸು ಜನ್ಮನೇ ಸರಿ ಇಲ್ಲ ಅಪ್ಪ. ಆ ಮಲ್ಕೊಂಡ ಮಲ್ಕೊಂಡ. ಸ್ವಾಭಿಮಾನ ಅಂತೆ ಸ್ವಾಭಿಮಾನ. ಏನ್ ನಾವೇ ನೋಡಿಲ್ವಾ ಸ್ವಾಭಿಮಾನ ಪಿಕ್ಚರ್ನ? ಅದು ಎರಡೆರಡ್ ಸಲ ನೋಡಿದ್ವಿ.
ಅಂಕಲ್, ನಾನ್ ಬರಲ್ಲ, ನಂಗ್ ಭಯ ಆಗ್ತಿದೆ. ಪೊಲೀಸ್ ಇಟ್ಕೊಂಡು ಹೋಗ್ಬಿಡ್ತಾರೆ.
ಅಯ್ಯೋನೇ, ಪೊಲೀಸ್ ಎಲ್ಲ ಹಿಡ್ಕೊಂಡು ಹೋಗಲ್ಲಪ್ಪಿ, ನಾವಿಲ್ವಾ ನಿನ್ ಜೊತೆಗೆ?
ಹೌದು ಕಂದ, ನೋಡಿಲಿ ಕ್ಲಾಸ್ ರೂಮ್ ಒಳಗಡೆ ಹೋಗಿದ ತಕ್ಷಣ ಅಜಯ್ ಹತ್ರ ಸಾರಿ ಕೇಳ್ಬಿಡು, ಎಲ್ಲ ಸರಿ ಹೋಗುತ್ತೆ. ಅಷ್ಟೇ ಅಲ್ಲ ಕಂದ, ನಿಮ್ಮಮ್ಮ ವಾಪಸ್ ಬರೋವರೆಗೂ ನೀನು ನಮ್ಮ ಜೊತೆಲೆ ನಮ್ಮ ಮನೇಲೆ ಇರ್ಬೋದು.
ಬಾ ಹೋಗೋಣ ಬಾ, ಎತ್ಕೋಬೇಕಾ ನಿನ್ನ? ಬಾ, ಭೂಮಿಗೆ ಬಂದ ಭಗವಂತ ಅಪ್ಪು ಹೋಗಿದ್ಯಾ? ಸುತ್ಕೊಂಡು ತಿರ್ಗಾಡಿಸ್ಬೇಕ ನಿನ್ನ ಡಿಂಕ ನಿನ್ನ. ಬಾ.
ಹೇ ಕ್ರೀಶ್, ಹಾಗೆಲ್ಲ ಸ್ಕೂಲ್ ಬಿಟ್ಟು ಹೋಗ್ತಾರಾ? ನೀನ್ ಕಾಣ್ಲಿಲ್ಲ ಅಂತ ಎಷ್ಟು ಟೆನ್ಷನ್ ಆದ್ವಿ ಗೊತ್ತಾ? ಎಲ್ಲ ಕಡೆ ಹುಡ್ಕಾಡಿದ್ವಿ.
ಸರ್, ಮೊದ್ಲೇ ದಿಗ್ಲಿ ಬಿದ್ದೋಗಿದ್ದಾನೆ, ಪೊಲೀಸ್ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಒಳಗೂ ಬರದೆ ಕಾರ್ ಹತ್ರ ನೀನ್ ನಿಂತ್ಕೊಂಡು ಬರಲ್ಲ ಬರಲ್ಲ ಅಂತ ಇದೆ ಸರ್.
ನಾನು ಪೊಲೀಸ್ ಕರ್ಕೊಂಡು ಹೋಗ್ತಾರೆ ಅಂತ ಸುಮ್ನೆ ಹೇಳ್ದೆ ಕ್ರೀಶ್, ಆದ್ರೂ ನೀನು ಅಜಯ್ ನೋಡಿದ್ ತಪ್ಪಲ್ವಾ?
Sorry sir.
ಇನ್ ಮುಂದೆ ಯಾವತ್ತೂ ಹೀಗೆಲ್ಲ ನಡ್ಕೋಬಾರ್ದು, ಓಕೆ?
ಸರಿ ಸರ್.
ಕೃಷ್ಣನ್ಗೆ ಯಾರು ಇಲ್ಲ ಅಂತ ತುಂಬಾ ನೊಂದ್ಕೊಂಡಿದ್ದಾನೆ, ಅದಕ್ಕೆ ಸ್ವಲ್ಪ ದಿನ ನಮ್ಮನೇನೆ ಇರ್ಸ್ಕೊಂಡು ಸ್ಕೂಲ್ಗೆ ಕರ್ಕೊಂಡು ಹೋಗಿ ಬಂದು ಮಾಡ್ತೀನಿ.
ಸರಿಮಾ, ಅದ್ರ ಬಗ್ಗೆ ನಾನ್ ಡಿಸಿಷನ್ ತಗೊಳಕ್ಕಾಗಲ್ಲ, ಅವ್ರ ಗಾರ್ಡಿಯನ್ ಹತ್ರ ಮಾತಾಡ್ಬೇಕು.
ಸರ್, ಅವ್ರ ಹತ್ರ ಮಾತಾಡಿ ಒಂದ್ ಸ್ವಲ್ಪ ದಿನಕ್ಕಾದ್ರೂ ನಮ್ ಜೊತೆ ಇಟ್ಕೊಳಂಗ್ ಮಾಡಿ ಸರ್.
ಸರ್, ನಾನು ಸೂರ್ಯ ಅಂಕಲ್ ಮೀನಾ ಆಂಟಿ ಮನೇಲೇ ಇರ್ತೀನಿ, ಇಲ್ಲಿರಲ್ಲ.
ಓಕೆ ಓಕೆ ಕ್ರಿಶ್, ನಾನು ನಿನ್ನ ಗಾರ್ಡಿಯನ್ ಹತ್ರ ಮಾತಾಡ್ತೀನಿ. ಈಗ ಹೋಗಿ ಕ್ಲಾಸ್ ಅಟೆಂಡ್ ಮಾಡು. ಮೊದಲು ಅಜಯ್ಗೆ ಸಾರಿ ಕೇಳು, ನಿನ್ ಜೊತೆ ಹೀಗೆಲ್ಲ ಮಾತಾಡಬಾರ್ದು ಅಂತ ನಾನು ಅವನಿಗೆ ಬುದ್ಧಿ ಹೇಳಿದ್ದೀನಿ.
ಪುಟಾಣಿ, ಚೆನ್ನಾಗಿ ಓದ್ಕೋಬೇಕು, ಆಯ್ತಾ? ನೀನು ಕ್ಲಾಸ್ಗೆ ಹೋಗು, ಆಮೇಲೆ ಸೂರ್ಯ ಅಂಕಲ್ ಸಂಜೆ ಬಂದ್ಬಿಟ್ಟು ನಿನ್ನ ಪಿಕಪ್ ಮಾಡ್ಕೊಂಡ್ ಬರ್ತಾರೆ.
ಕ್ರಿಶ್, ನೀನ್ ಯಾವುದಕ್ಕೂ ಭಯ ಬೀಳ್ಬಾರ್ದು, ಯಾರ ಹತ್ರನೂ ಜಗಳನೂ ಮಾಡ್ಬಾರ್ದು. ಏನಾದ್ರೂ ಇದ್ರೆ ನನ್ನ ಹತ್ರ ಮತ್ತೆ ಸೂರ್ಯ ಅಂಕಲ್ ಹತ್ರ ಹೇಳ್ಬೇಕು.
ಸರಿ aunty.
Krish, go to class.
Okay sir, bye Deena aunty, bye Surya uncle.
Bye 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 bye.
Sir, ನಾವು ಹೊರಡ್ತೀವಿ. ಅವರು ಕೃಷ್ಣ ಕರ್ಕೊಂಡ್ ಬಂದು ಸ್ಕೂಲಿಗೆ ಬಿಟ್ಟು ಹೋದ್ರು ಅನ್ಸುತ್ತೆ. ನಾನು ಇಲ್ಲೇ ಕೂತಿರ್ತೀನಿ, ನೀನೋಗಿ ಮ್ಯಾನೇಜರ್ ಹತ್ರ ಮಾತಾಡ್ಕೊಂಬ. ಮತ್ತೆ ಕೃಷಿ ನಿಮ್ಮನೇಲೆ ಇರ್ತಾನೆ ಅಂತಾನು ಹೇಳು. ಸರಿ, ನಾನ್ ಮಾತಾಡ್ತೀನಿ. ಸರ್ ನಮಸ್ತೆ.
ಹಾ ನಮಸ್ತೆ ಮೇಡಮ್. ಸೂರ್ಯ ಅವರು ಈಗ ತಾನೇ ಕೃಷ್ಣ ಕರ್ಕೊಂಡ್ಬಂದು ಬಿಟ್ಟು ಹೋದ್ರು.
ಈಗ ಕೃಷ್ಣ ಇದ್ದಾನೆ ಸರ್?
ಕ್ಲಾಸಲ್ಲಿ ಇದ್ದಾನೆ ಮೇಡಮ್. ಹಾಗೆ ಸೂರ್ಯ ಅವರು ಸ್ವಲ್ಪ ದಿನ ಕೃಷ್ಣ ಮನೇಲಿ ಇಟ್ಕೊಂತೀನಿ ಅಂತ ಹೇಳಿದ್ರು.
ಸರ್, ಅದು ನಾನ್ ಡಿಸೈಡ್ ಮಾಡಕ್ಕಾಗಲ್ಲ, ಅವ್ರ ತಾಯಿ ಹತ್ರ ಮಾತಾಡ್ಬೇಕು.
ಅವ್ರ ತಾಯಿಯವ್ರು ಬಂದಿದ್ದಾರಾ?
ಇಲ್ಲ ಸರ್, ವಿಡಿಯೋ ಕಾಲ್ ಮಾತಾಡ್ತೀನಿ. ಅವರು ಕೃಷ್ಣ ಹತ್ರನೂ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ರು.
Okay, 2 minutes madam, arrange ಮಾಡ್ತೀನಿ.
ಸರಿ.
ಹಾ ಗೌತಮ್, ಈ ಫೈನಲ್ ಇರೋ ಡೀಟೇಲ್ಸ್ ಎಲ್ಲ ಕಂಪ್ಯೂಟರ್ ಫೀಡ್ ಮಾಡಿ. ಶೂರ್. ಓಕೆ ಹೇಳಿ.
ನಾವು ಪೊಲೀಸ್ ಸ್ಟೇಷನ್ ಇಂದ ಬಂದಿದ್ದೀವಿ. ಕೃಷ್ಣನ ಹುಡುಗ ಇದೇ ಸ್ಕೂಲೆಲ್ಲ ಓದ್ತಿರೋದು?
ಹೌದು ಸರ್. ಯಾಕೆ?
ಅಜಯ್ ಅನ್ನೋ ಹುಡುಗನ್ಗೆ ಪೆನ್ಸಿಲ್ ಇಂದ ಚುಚ್ಚಿದ್ದಾನೆ. ಆ ಹುಡುಗ ಪ್ಯಾನಿಕ್ ಅಟ್ಯಾಕ್ ಆಗಿ ಹಾಸ್ಪಿಟಲ್ ಇದ್ದಾನೆ.
ಸರ್ ಬಂದ್ರ? ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ಏನ್ ಹೇಳಿ? ನಿಮ್ ಹುಡುಗ ಅಜಯ್ ಹೊಡೆದಿದ್ನಲ್ವಾ, ಅವರಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ ಇಂದ ಇಬ್ರು ಪೊಲೀಸ್ ಆಫೀಸರ್ಸ್ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ರಿಮ್ಯಾಂಡ್ ಹೋಮ್ಗೆ ಹಾಕ್ತಾರಂತೆ ಸರ್.